ಗಡಿನಾಡ ಬೆಳಗಾವಿಯ ಸಹಕಾರ ಕ್ಷೇತ್ರದಲ್ಲಿ ಈ ಬಾರಿ ನಡೆಯುತ್ತಿರುವ ಚುನಾವಣೆಗಳು ಜಿಲ್ಲೆಯ ರಾಜಕೀಯ ಭವಿಷ್ಯವನ್ನೇ ನಿರ್ಧರಿಸುವ ಹೋರಾಟವಾಗಿ ಪರಿಣಮಿಸಿವೆ. ದಶಕಗಳಿಂದ ಕಟ್ಟಿ ಕುಟುಂಬದ ಕೈವಶದಲ್ಲಿದ್ದ ಡಿಸಿಸಿ ಬ್ಯಾಂಕ್, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಹಾಗೂ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಈ ಮೂರು ಪ್ರಭಾವಿ ಸಂಸ್ಥೆಗಳತ್ತ ಈಗ ಜಾರಕಿಹೊಳಿ ಸಹೋದರರು ನೇರ ದಾಳಿ ನಡೆಸಿದ್ದಾರೆ. ಬಾಲಚಂದ್ರ ಜಾರಕಿಹೊಳಿ ಡಿಸಿಸಿ ಬ್ಯಾಂಕ್ ಚುನಾವಣೆಯನ್ನ ಗಂಭೀರವಾಗಿ ಪರಿಗಣಿಸಿ 12, 14 ಸ್ಥಾನಗಳಲ್ಲಿ ಗೆಲುವು ಖಚಿತ ಎಂಬ ಮಾತು. ಸತೀಶ್ ಜಾರಕಿಹೊಳಿ ಹುಕ್ಕೇರಿಯತ್ತ ಕಣ್ಣು. ಹಿರಣ್ಯಕೇಶಿ ಕಾರ್ಖಾನೆ ಮತ್ತು ವಿದ್ಯುತ್ ಸಂಘ ಪುನರುಜ್ಜೀವನಗೊಳಿಸುವ ಭರವಸೆ. ರಮೇಶ್ ಕತ್ತಿ ನಮ್ಮ ಕುಟುಂಬ ಹುಕ್ಕೇರಿಯನ್ನು ನಾಲ್ಕು ದಿಕ್ಕಿನಿಂದ ಕಾಪಾಡುತ್ತದೆ. ಜಾರಕಿಹೊಳಿ ತಿರುಗೇಟು. ಮಧ್ಯಾಹ್ನ ಎಂದರೆ ಆಗುವುದಿಲ್ಲ. ಜನರ ಹಿತ ಕಾಯ್ದರೆ ಜನರೇ ನಿಮ್ಮನ್ನ ಕಾಯುತ್ತಾರೆ ಎಂಬ ಚುಚ್ಚುಮಾತು.